ಎಲ್ಲರಿಗೂ ನಮಸ್ತೆ. Welcome back to Savi Kushi vlog. ಇವತ್ತು ತುಂಬ ಆರೋಗ್ಯವಾಗಿರುವಂತಹ ಬರೀ ರಾಗಿ ಮುದ್ದೆಯನ್ನು ಮಾಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂತಹ ಐಟಮ್ ಕೇವಲ ಎರಡೇ. ಇಲ್ಲಿ ನಾನು 1.75 ಲೋಟ ನೀರನ್ನು ತಗೊಂಡಿದ್ದೀನಿ. ಅದಕ್ಕೆ ತಕ್ಕಂತೆ 3/4 ಬೌಲು ರಾಗಿ ಹಿಟ್ಟನ್ನು ಜರಡಿ ಇಟ್ಕೊಂಡು ತಗೊಂಡಿದ್ದೀನಿ. ಇದನ್ನು ಮಾಡೋಕ್ಕೆ ನಾನು ಒಂದು ಹಳೆ ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ನಾನು ಏನು ತಗೊಂಡಿದ್ನೋ 1.75 ಲೋಟ ಆ ನೀರನ್ನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಇದಕ್ಕೆ ನಾನು ಹಸಿಟ್ಟು ತಗೊಂಡಿದ್ನಲ್ಲ ಒಂದು ಬೌಲ್ನಲ್ಲಿ, ಅದರಲ್ಲಿ 1 ಸ್ಪೂನು ರಾಗಿ ಹಿಟ್ಟನ್ನು ಆ ನೀರು ಒಳಗಡೆ ಉದುರಿಸ್ಕೋತಾ ಇದ್ದೀನಿ. ಫಸ್ಟು ಉದುರಿಸ್ಕೊಂಡ ಆದಮೇಲೆ ಇದನ್ನು ಚೆನ್ನಾಗಿ ಒಂದು 2 ನಿಮಿಷಗಳ ಕಾಲ ಬೇಯೋಕ್ಕೆ ಬಿಟ್ಟಿದ್ದೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ. ಸೊ ಈಗ ಒಂದು ಸ್ವಲ್ಪ ಪ್ರಮಾಣದಲ್ಲಿ ರಾಗಿ ಹಿಟ್ಟನ್ನು ಒಳಗಡೆ ಹಾಕೋತಾ ಇದ್ದೀನಿ. ಒಟ್ಟಿಗೆ ಹಾಕೊಳ್ಳೋಕ್ಕಾಗಲ್ಲ ಒಂದೇ ಸಲ, ಸಮ್ ಟೈಮು ಮುದ್ದೆ ಗಟ್ಟಿ ಬಂದ್ಬಿಡುತ್ತೆ. ಅದಕ್ಕೆ ನೋಡಿ ಇವಾಗ ರಾಗಿ ಹಿಟ್ಟನ್ನು ಹಾಕೊಂಡ ಮೇಲೆ ನಾನು ಸ್ವಲ್ಪ ಪ್ರಮಾಣದಲ್ಲಿ ಮತ್ತೊಂದು ಸಲ ಆ ನೀರು ಬಾಯ್ಲಾಗಿ ಮೇಲೆ ಬರ್ತಾ ಇದೆ. ಹೀಗೆ ಬರಬೇಕು. ಬಂದಿದ ತಕ್ಷಣ ನಾನು ಉರಿನ ಸಿಮ್ಗೆ ತಗೊಂಡು ಒಂದು ಕೋಲನ್ನು ತಗೊಂಡು, ಚೆನ್ನಾಗಿರೋ ಕೋಲನ್ನ ತಗೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅಂದರೆ ನಮ್ಮ ಕನ್ನಡದಲ್ಲಿ ಹಳ್ಳಿ ಕಡೆ ಮುದ್ದೆ ಬೆರೆಸೋದು ಅಂತಾರೆ, ಹಾಗೆ ನಾನು ನೀಟಾಗಿ ಬೆರೆಸ್ಕೋತಾ ಇದ್ದೀನಿ. ನೋಡಿ, ನಾನು ಅನ್ನ ಹಾಕದೆ ಹಾಗೆ ಮಾಡ್ತಾ ಇರೋದ್ರಿಂದ ಮುದ್ದೆ ಗಂಟು ಜಾಸ್ತಿ ಬೀಳ್ತಾ ಇದೆ. ಸೊ ನಾನು ಅದಕ್ಕೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಬೇಕು ನೋಡಿ, ಇವಾಗ ಏನಾಯಿತು ಅಂದರೆ ತೆಳು ಆಯಿತು ಅಂತ ನನಗೆ ಅನ್ನಿಸ್ತು. ಸೊ ಅದಕ್ಕೆ ಇನ್ನೊಂದು ಸ್ವಲ್ಪ ಪ್ರಮಾಣದಲ್ಲಿ ರಾಗಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಅದನ್ನು ಕ್ಲೀನಾಗಿ ಇನ್ನೊಂದು ಸಲ ನಾನು ಬೆರೆಸ್ಕೋತೀನಿ. ಬೆರೆಸ್ಕೋವಾಗ ಗಂಟು ಯಾವುದು ಇರಬಾರ್ದು, ಸ್ವಲ್ಪನೂ ಹಾಗೆ ಮಿಕ್ಸ್ ಮಾಡ್ಕೋಬೇಕು, ಅಂದರೆ ಬೆರೆಸ್ಕೋಬೇಕು. ಆ ಹಿಟ್ಟು ಮೇಲೆ ಬರಬೇಕು ಮತ್ತು ಉಲ್ಟಾ ಆಗಬೇಕು, ಹಾಗೆ ಬೆರೆಸ್ಕೋಬೇಕು. ನಿಮಗೆ ಬೇಕಾದರೆ ಅನ್ನ ಇದ್ದರೆ ಅನ್ನನೂ ಹಾಕೋಬೋದು. ಹಾಗೆ ಇನ್ನು ಕೆಲವರು ಸಣ್ಣಕ್ಕಿ ಅಂದರೆ ನುಚ್ಚಕ್ಕಿ ಹಾಕ್ಕೊಂಡು ಕೂಡ ಮುದ್ದೆ ಮಾಡ್ಕೋತಾರೆ. ಆದರೆ ಹೀಗೆ ಮಾಡಿಕೊಂಡು ನೀವು ಇದನ್ನು BP, sugar, thyroid ಇರೋರ್ಗೆಲ್ರಿಗೂ ಕೊಡ್ಬೋದು. ಅದರಲ್ಲೂ ಇದನ್ನು ಮಕ್ಕಳು ಕೂಡ ಆರಾಮಾಗಿ ತಿನ್ಬೋದು, ಅಷ್ಟು ಚೆನ್ನಾಗಿ ಇದು ಆರೋಗ್ಯವಾಗಿ ಇರುತ್ತೆ. ಆದರೆ ನೀವು ಹೀಗೆ ಮಾಡಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಿಸಿ ಯಾವುದೇ ಗಂಟು ಇಲ್ದಂಗೆ ಅದನ್ನು ಚೆನ್ನಾಗಿ ಒಡೆದು ನೀವು ಮಿಕ್ಸ್ ಮಾಡಿದ್ರೆ ಮಾತ್ರ ಮಕ್ಕಳಿಗೂ ಕೂಡ ನೀವು ಕೊಡ್ಬೋದು. ಇಲ್ಲಾಂದರೆ ಏನಾಗುತ್ತೆ, ಡೈಜೆಷನ್ನು ಆಗಲ್ಲ.
ಆದಷ್ಟು ಮಕ್ಕಳಿಗೆ ಮುದ್ದೆಯನ್ನು ತಿನ್ನಿಸೋ ಪ್ರಯತ್ನ ಪಡಿ, ಹೀಗೆ ಮಾಡಿ ತಿನ್ನಿಸೋಕೆ ಪ್ರಯತ್ನ ಪಡಿ. ನೋಡಿ ಎಷ್ಟು ಚೆನ್ನಾಗಿ ನಾನು ಬೆರೆಸ್ಕೊಂಡಿದ್ದೀನಿ. ಮೇಲಕ್ಕೆ ನೋಡ್ತಾ ಇದ್ರೆ ಹಾಗೆ ಗಮ್ ರೀತಿ ಇದೆ. ನೋಡಿ, ಒಂದು ಹದದಲ್ಲಿ ಬೆರೆಸ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಪ್ಲೇಟ್ನ ತಗೊಂಡು ಅದನ್ನು ಕ್ಲೋಸ್ ಮಾಡಿ ಒಂದು 2 ನಿಮಿಷ ಬೇಯೋಕ್ಕೆ ಬಿಟ್ಟಿದ್ದೆ. ನೋಡಿ, ಆ ನೀರೆಲ್ಲ ಒಳಗಡೆ ಬಿಟ್ಕೊಂಡಿದೆ. ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದೆ, ನಿಮಗೆ ಗೊತ್ತಾಗ್ತಾ ಇದೆ ಆ ನೀರು ಬಿಟ್ಕೊಂಡಿರೋದು. ಈಗ ಇನ್ನೊಂದು ಸೆಕೆಂಡ್ ರೌಂಡು ಕೋಲ್ ತಗೊಂಡು ಮತ್ತೊಂದು ಸಲ ಮುದ್ದೆನ ಬೆರೆಸ್ಕೋತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ನಾನು ಹಾಗೆ ಮಾಡ್ತಾ ಇರೋದ್ರಿಂದ ಆ ಸಣ್ಣ ಪುಟ್ಟ ಹಸಿಟ್ಟಿನ ಗಂಟಂತೂ ಹಾಗೆ ಇದ್ದೇ ಇರುತ್ತೆ. ಹಾಗಾಗಿ ಕ್ಲೀನಾಗಿ ಇನ್ನೊಂದು ಸಲ ಮಿಕ್ಸ್ ಕೊಟ್ಕೋತಾ ಇದ್ದೀನಿ. ನೋಡಿ, ನಾನು ಫಸ್ಟು ಮಿಕ್ಸ್ ಮಾಡ್ತಾ ಇದ್ದಕ್ಕೂ ಈಗ ಮಿಕ್ಸ್ ಮಾಡ್ತಾ ಇರೋ ಮುದ್ದೆಗೂ ಒಂದು ಆ ಲುಕ್ಕೇ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಒಂದು ಲೆವೆಲ್ಗೆ ಎಲ್ಲ ಮಿಕ್ಸ್ ಮಾಡಿಕೊಂಡೆ ಇವಾಗ ಮುದ್ದೆ ಕಟ್ಕೋತಾ ಇದ್ದೀನಿ. ಇದಕ್ಕೆ ಒಂದು ಹುಡ್ಡನ್ನು ತಗೊಂಡು ನೀವು ಕಟ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಇದಕ್ಕೆ ಕಟ್ಟಬೇಕಾದ್ರೆ ಕೈ ಸ್ವಲ್ಪ ಸುಡುತ್ತೆ, ಯಾಕೆಂದರೆ ಅದೇ ತಾನೇ ನಾವು ಬಿಸಿ ಬಿಸಿ ಕಟ್ತಾ ಇರ್ತೀವಲ್ಲ, ಅದಕ್ಕೆ ಒಂದು ಬೌಲಲ್ಲಿ ನೀರಿಟ್ಕೊಂಡು ಕಟ್ಕೊಳ್ಳಿ. ಸೊ ಕಟ್ಕೋಬೇಕಾದ್ರೆ ನಿಮಗೆ ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗ್ತಾ ಇದೆ, ನನ್ನ ಕೈಯಲ್ಲೇ ಆಗಲಿ ಅಥವಾ ಆ ಉಡ್ಡಲ್ಲೇ ಆಗಲಿ ಒಂದು ಸ್ವಲ್ಪ ಕೂಡ ಆ ಹಿಟ್ಟು ಮೆತ್ಕೊಂಡಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ನೋಡಿ, ನನ್ನ ಕೈ ಎಷ್ಟು ಕ್ಲೀನಾಗಿದೆ, ನಿಮಗೆ ನೋಡ್ತಾ ಇದ್ರೆ ನನ್ನ ಕೈನ ಗೊತ್ತಾಗುತ್ತೆ. ನೋಡಿ ಎಷ್ಟು ಶೈನಿಯಾಗಿ ಬಂದಿದೆ ಆ ಮುದ್ದೆ. ಇದನ್ನ ನೋಡಿದ್ರೆ ನಿಮಗೆ ಗೊತ್ತಾಗ್ತಾ ಇದೆ ಅಷ್ಟು ಚೆನ್ನಾಗಿ ಬಂದಿದೆ. ಮತ್ತು ಮುದ್ದೆ ಕಟ್ಟೋಕ್ಕೆ ಇನ್ನೂ ಒಂದು ಎರಡನೇ ಆಪ್ಷನ್ ಇದೆ. ಕೆಲವರು ಹೊಸದಾಗಿ ಮುದ್ದೆ ಮಾಡೋರಿಗೆ ಆ ಹುಡ್ ಮೇಲೆ ಕಟ್ಟೋಕ್ಕೆ ಬರಲ್ಲ, ಅಂದರೆ ಆ ಗ್ರಿಪ್ಪು, ಮುದ್ದೆ ಗ್ರಿಪ್ಪು ಮಿಸ್ ಆಗ್ತಾ ಇರುತ್ತೆ. ಸೊ ಅದಕ್ಕೆ ನೀವು ಆರಾಮಾಗಿ ಒಂದು ಪ್ಲೇಟನ್ನು ಇಟ್ಕೊಂಡು, ಅಂದರೆ ಒಂದು ಬೌಲನ್ನು ಇಟ್ಕೊಂಡು, ದೊಡ್ಡದಾಗಿರಬೇಕು ಬಟ್ಲು ಥರ, ಅದನ್ನು ಇಟ್ಕೊಂಡು ನೀವು ಕಟ್ಕೋಬೋದು. ಇದರಲ್ಲೂ ಕೂಡ ನೀವು ಮುದ್ದೆನ ಚೆನ್ನಾಗಿ ಪರ್ಫೆಕ್ಟಾಗೇ ಕಟ್ಬೋದು. ಕೈಯನ್ನು ಆ ಬಟ್ಲು ಕೆಳಗಡೆ ಸ್ವಲ್ಪ ಗ್ರಿಪ್ಪಾಗಿ ಹಿಡ್ಕೊಂಡು ಕಟ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ನೀವು ಬಸ್ಸಾಂಬಾರು, ಬೇಳೆ ತರಕಾರಿ ಸಾಂಬಾರು, ಚಿಕನ್ ಗ್ರೇವಿ, ಮಟನ್ ಗ್ರೇವಿ ಏನು ಮಾಡಿಕೊಂಡ್ರೂ ಚೆನ್ನಾಗಿರುತ್ತೆ. ನೋಡಿ, ಆ ಮುದ್ದೆ ನೀವು ನೋಡ್ತಾ ಇದ್ರೆ ಅಷ್ಟು ಶೈನಿಯಾಗಿದೆ, ಚೆನ್ನಾಗಿದೆ. ನಾನು ಬಂದು ಇದನ್ನು ಪ್ಲೇಟ್ಗೆ ಇವಾಗ ಸರ್ವ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಚಿಕನ್ ಗ್ರೀನ್ ಮಸಾಲಾನ ನಾನು ಮಾಡ್ಕೊಂಡಿದ್ದೆ. ನೀವು ಬೇಕಾದರೆ ಏನು ಬೇಕಾದ್ರೂ ಮಾಡ್ಕೋಬೋದು. ಅಷ್ಟು ಚೆನ್ನಾಗಿ ತಿಂತಾ ಇದ್ರೆ ಒಂದು ಬಾಯಲ್ಲಿ ಇಟ್ಟರೆ ಸಾಕು, ಹಾಗೆ ಜಾರ್ಕೊಂಡು ಹೋಗೋ ಥರ ಆ ಮುದ್ದೆ ಲುಕ್ಕೇ ಆಗಿದೆ. ನಾನು ಮಾಡಿರೋ ಮುದ್ದೆ ಖಂಡಿತ ನಿಮ್ಗೆ ಇಷ್ಟ ಆದೇ ಆಗಿರುತ್ತೆ ಅಂತ ನನಗನ್ಸುತ್ತೆ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.